ವೀಕ್ಷಕರೇ ನಮಸ್ಕಾರ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಎಂದು ಬರೆದಿದ್ದು ಕುವೆಂಪು ಅವರ ಶಿಷ್ಯ, ಕನ್ನಡದ ಖ್ಯಾತ ಸಾಹಿತಿಗಳಲ್ಲಿ ಒಬ್ಬರಾದ G S SHIVARUDRAPPA ಅವರು. ತಮ್ಮ ಅಮೋಘ ಸಾಹಿತ್ಯದ ಮೂಲಕವೇ ಹಲವರ ಭಾವನೆಗಳಿಗೆ ಜೀವ ತುಂಬಿದ್ದ, KARNATAKA ಕ್ಕೆ ಕೀರ್ತಿ ತಂದಿದ್ದ G S SHIVARUDRAPPA ಅವರ ಸಾಧನೆಯ ಹಾದಿ ಒಂದು ರೀತಿ ಆದ್ರೆ ಈಗ ಅವರ ಮೊಮ್ಮಗಳ ಸಾಧನೆಯ ಹಾದಿ ಮತ್ತೊಂದು ರೀತಿ. ಹೌದು, ರಾಷ್ಟ್ರಕವಿ G S SHIVARUDRAPPA ಅವರ ಮೊಮ್ಮಗಳಾದ AnanyaPrasad ಅವರು ಸುಮಾರು ಐವತ್ತೆರಡು ದಿನ ಐದು ಗಂಟೆ ನಲವತ್ನಾಲ್ಕು ನಿಮಿಷದಲ್ಲಿ ಅಟ್ಲಾಂಟಿಕ್ ಸಾಗರವನ್ನ ದಾಟಿ ಮಹತ್ವದ ಸಾಧನೆಯನ್ನ ಮಾಡಿದ್ದಾರೆ. ಈ ಮೂಲಕ ಅಟ್ಲಾಂಟಿಕ್ ಸಾಗರವನ್ನ ಏಕಾಂಗಿಯಾಗಿ ದಾಟಿದ ಮೊದಲ ಮಹಿಳೆ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಸುಮಾರು ಮೂರು ಸಾವಿರ ಮೈಲಿ ದೂರ, ಅಂದ್ರೆ ನಾಲ್ಕು ಸಾವಿರದ ಮುನ್ನೂರು ಕಿಲೋಮೀಟರ್ ದೂರ ಅಟ್ಲಾಂಟಿಕ್ ಸಾಗರದಲ್ಲಿ ಪ್ರಯಾಣ ಮಾಡುವ ಮೂಲಕ ಏಕಾಂಗಿಯಾಗಿ ಸಮುದ್ರಯಾನ ಮಾಡಿದ ಮೊದಲ ಮಹಿಳೆ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿರುವುದು ಮಾತ್ರವಲ್ಲದೆ ಹೆಮ್ಮೆಯ ಕನ್ನಡತಿಯಾಗಿ ಹೊರಹೊಮ್ಮಿದ್ದಾರೆ. ಕ್ಯಾನರಿ ದ್ವೀಪಗಳಲ್ಲಿ ಒಂದಾದ ಲಾಗೊಮೆರಾ ದ್ವೀಪದಿಂದ ಡಿಸೆಂಬರ್ ಹನ್ನೊಂದರಂದು ಏಕಾಂಗಿಯಾಗಿ ಸಾಗರಯಾನವನ್ನ ಆರಂಭಿಸಿದ ಅನನ್ಯ ಅವರು ಫೆಬ್ರವರಿ ಒಂದರಂದು ವಿಶ್ವದ ಅತ್ಯಂತ ಕಠಿಣ ಮತ್ತು ಕ್ಲಿಷ್ಟಕರ ಯಾನ ಎಂದೆನಿಸಿರುವ ಅಟ್ಲಾಂಟಿಕ್ ಸಾಗರದಲ್ಲಿ Rowing ಅನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಚಳಿ, ಗಾಳಿ, ಬಿಸಿಲನ್ನು ಲೆಕ್ಕಿಸದೆ ಬರೋಬ್ಬರಿ ಐವತ್ತೆರಡು ದಿನಗಳಲ್ಲಿ ತಮ್ಮ ಯಾನವನ್ನ ಯಶಸ್ವಿಯಾಗಿ ಪೂರೈಸಿದ್ದಾರೆ. ಇನ್ನು ಅಟ್ಲಾಂಟಿಕ್ ಸಾಗರದಲ್ಲಿ ಏಕಾಂಗಿಯಾಗಿ ಸಮುದ್ರಯಾನ ಮಾಡಬೇಕು ಅಂತ ನಿರ್ಧಾರ ಮಾಡಿದ AnanyaPrasad ಅದಕ್ಕಾಗಿ ಸಾಕಷ್ಟು ಪರಿಶ್ರಮವನ್ನ ಹಾಕಿದ್ದಾರೆ. ಯಾನ ಆರಂಭಕ್ಕೂ ಮುನ್ನ ದೇಹವನ್ನ ದಂಡಿಸಿಕೊಂಡು ಸಜ್ಜಾದ ಅನನ್ಯ ಅವರು ಅಗತ್ಯವಿರುವ ದೈಹಿಕ ಮತ್ತು ಮಾನಸಿಕ ಸ್ಥಿತಿಸ್ಥಾಪಕತ್ವವನ್ನ ನಿರ್ಮಿಸಲು ಮೂರು ವರ್ಷಗಳ ತರಬೇತಿಯನ್ನ ಪಡೆದ್ರು. ಅದಾದ ಬಳಿಕ ಇಪ್ಪತ್ತೈದು ಅಡಿ ಅಳತೆಯ ಬೋಟ್ ತಯಾರಿಸಿದ್ರು. Rowing ನ ಯಾವುದೇ ಅನುಭವ ಇಲ್ಲದ ಕನ್ನಡತಿ AnanyaPrasad ಈ ಯಾನದ ವೇಳೆ ಅನೇಕ ಅಡೆತಡೆಗಳು ಎದುರಾಗಬಹುದು ಎಂದು ಮೊದಲೇ ಅಂದಾಜಿಸಿದ್ರು. ಹಾಗಾಗಿ ಅವರು ಬೋಟನ್ನು ತಯಾರಿಸಿದ್ದು ಮಾತ್ರವಲ್ಲದೆ ಅದರ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡಿದ್ರು. ಬೋಟ್ನ ಪ್ರತಿಯೊಂದು ವಿಭಾಗದ ಬಗ್ಗೆಯೂ ಇಂಚಿಂಚಾಗಿ ಅರಿತುಕೊಂಡಿದ್ರು. ಯಾವುದೇ ತಂತ್ರಜ್ಞರ ಸಹಾಯವಿಲ್ಲದೆ ಬೋಟ್ ರಿಪೇರಿ ಮಾಡುವುದನ್ನು ಕೂಡ ಕಲಿತುಕೊಂಡಿದ್ರು. ಇನ್ನು ಬೆಂಗಳೂರಿನಲ್ಲಿ ಜನಿಸಿದ AnanyaPrasad ಅವರು ತಮ್ಮ ಐದನೇ ವಯಸ್ಸಿನಲ್ಲಿಯೇ ಪೋಷಕರೊಂದಿಗೆ ಇಂಗ್ಲೆಂಡ್ಗೆ ತೆರಳ್ತಾರೆ. ಆದ್ರೆ ಕನ್ನಡದ ಮೇಲೆ, KARNATAKAದ ಮೇಲೆ ಅಪಾರ ಪ್ರೀತಿಯನ್ನು ಹೊಂದಿದ್ರು. ಅದಕ್ಕೆ ಸಾಕ್ಷಿ ಎಂಬಂತೆ ಈ ಸಮುದ್ರಯಾನ ಕೂಡ ಒಂದು. ಅನನ್ಯ ಅವರ ಈ ಅಟ್ಲಾಂಟಿಕ್ ಸಾಗರ ಯಾನದ ಹಿಂದೆ ಒಂದು ಮಹತ್ವದ ಉದ್ದೇಶವೂ ಇದೆ. G S SHIVARUDRAPPA ಅವರ ಸಹೋದರ ಜಿ ಎಸ್ ಜಯದೇವ ಅವರು ನಡೆಸುತ್ತಿರುವ ಮೆಂಟಲ್ ಹೆಲ್ತ್ ಫೌಂಡೇಶನ್ ಹಾಗೂ KARNATAKAದ ದೀನಬಂಧು ಟ್ರಸ್ಟ್ ಮೂಲಕ ನಡೆಸುತ್ತಿರುವ ಅನಾಥಾಶ್ರಮ ಹಾಗೂ ಶಾಲೆಗೆ ನೆರವು ನೀಡುವ ಉದ್ದೇಶದಿಂದಲೇ ಮೂವತ್ನಾಲ್ಕು ವರ್ಷದ AnanyaPrasad ಅವರು ಏಕಾಂಗಿಯಾಗಿ ಈ ಸಮುದ್ರಯಾನವನ್ನ ಕೈಗೊಂಡಿದ್ದಾರೆ.
ಇವರ ಈ ಸಾಧನೆಯ ಶಿಖರ ಹೇಗೆ ಉತ್ತುಂಗಕ್ಕೇರಲಿ, ಇವರಿಂದ ಇನ್ನೂ ಅನೇಕ ಸಮಾಜಮುಖಿ ಕಾರ್ಯಗಳಾಗಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.